ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಮಹಾಲಕ್ಷ್ಮಿಗೆ ನಾವು ಮಡಿಲಕ್ಕಿಯನ್ನು ಕಟ್ತೀವಿ. ಈಗ ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ನಾವು ಮಡಿಲಕ್ಕಿಯನ್ನು ಕಟ್ಟುವ ಪದ್ಧತಿ ಇದೆ. ವರಮಹಾಲಕ್ಷ್ಮಿ ತಾಯಿಯು ಕೂಡ ಹಬ್ಬದ ದಿನ ಮನೆ ಮಗಳಾಗಿ ಮನೆಗೆ ಬರುತ್ತಾಳೆಯಂತೆ. ಆ ದಿನ ಮನೆ ಮಗಳಿಗೆ ಯಾವ ರೀತಿಯಾಗಿ ನಾವು ಮಡಿಲಕ್ಕಿಯನ್ನು ಕಟ್ತೀವೋ ಹಾಗೆಯೇ ವರಮಹಾಲಕ್ಷ್ಮಿಗೂ ಕೂಡ ಅವತ್ತಿನ ದಿವಸ ಮಡಿಲಕ್ಕಿಯನ್ನು ಕಟ್ಟುವ ಪದ್ಧತಿ ಇದೆ. ಈ ಮಡಿಲಕ್ಕಿಯನ್ನು ಯಾವ ರೀತಿಯಾಗಿ ಕಟ್ಟಬೇಕು, ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು, ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯ ನಂತರ ಆ ಮಡಿಲಕ್ಕಿಯನ್ನು ಏನು ಮಾಡಬೇಕು, ಯಾರಿಗೆ ಕೊಡಬೇಕು, ಎಲ್ಲವನ್ನೂ ಕೂಡ ಸರಿಯಾದ ವಿಧಾನವನ್ನು, ಸಂಪೂರ್ಣ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಕಳಸದ ಸ್ಥಾಪನೆಯನ್ನು ಮಾಡಿ ಆ ಕಳಸದಲ್ಲಿ ಲಕ್ಷ್ಮಿಯನ್ನು ಆವಾಹನೆಯನ್ನು ಮಾಡಿ ನಾವು ಪೂಜೆಯನ್ನು ಮಾಡ್ತೀವಿ. ಹಾಗೆಯೇ ಮಹಾಲಕ್ಷ್ಮಿಗೆ ಮನೆ ಮಗಳಾಗಿ ನಾವು ಮಡಿಲಕ್ಕಿಯನ್ನು ಸಹ ಕಟ್ಟಬೇಕು. ಈಗ ಮಡಿಲಕ್ಕಿಯನ್ನು ಕಟ್ಟುವ ಸರಿಯಾದ ವಿಧಾನವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಅಮ್ಮನವರಿಗೆ ಮಡಿಲಕ್ಕಿ ಕಟ್ಟೋದಕ್ಕೆ ಒಂದು ಅಗಲವಾದ ದೊಡ್ಡದಾಗಿರುವ ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಯ ಒಳಗೆ ಅಕ್ಕಿಯನ್ನು ಹಾಕಬೇಕು. 5 ಇಡಿಯಷ್ಟು ಇಲ್ಲ 9 ಇಡಿಯಷ್ಟು ಇಲ್ಲಾಂದರೆ 11 ಇಡಿಯಷ್ಟು ಅಕ್ಕಿಯನ್ನು ಹಾಕಬೇಕು. ಇದೇ ಅಕ್ಕಿಯನ್ನು ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇರುತ್ತೋ ಅದೇ ಅಕ್ಕಿಯನ್ನು ಮಡಿಲಕ್ಕಿಗೆ ಕಟ್ಟಬಹುದು. ಅಕ್ಕಿಯನ್ನು ಹಾಕಿದ ನಂತರ ಅಕ್ಕಿಯನ್ನು ತಟ್ಟೆಯ ತುಂಬ ಹರಡಬೇಕು. ನಂತರ ವೀಳ್ಯದೆಲೆಯನ್ನು ಇಡಬೇಕು. 2 ವೀಳ್ಯದೆಲೆಯನ್ನು ಇಡಿ, ಇಲ್ಲಾಂದರೆ 4 ವೀಳ್ಯದೆಲೆಯನ್ನು ಇಡಿ, ಎಷ್ಟಾದರೂ ವೀಳ್ಯದೆಲೆಯನ್ನು ಇಡಿ, ಆದರೆ ಸಮಸಂಖ್ಯೆಯಲ್ಲಿ ವೀಳ್ಯದೆಲೆಯನ್ನು ಇಡಬೇಕು. ವೀಳ್ಯದೆಲೆಯ ಮೇಲೆ ಅಡಿಕೆಯನ್ನು ಇಡಬೇಕು. ಬಟ್ಟಲ ಅಡಿಕೆಯನ್ನು ಇಡಿ. ಬಟ್ಟಲ ಅಡಿಕೆಯು ಮಾಮೂಲಿ ಅಡಿಕೆಗಿಂತ ತುಂಬಾ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಮಡಿಲಕ್ಕಿ ಕಟ್ಟೋದಕ್ಕೂ ಕೂಡ ಬಟ್ಟಲ ಅಡಿಕೆಯನ್ನೇ ಬಳಸಬೇಕು. ಹಾಗಾಗಿ ಬಟ್ಟಲ ಅಡಿಕೆಯನ್ನು ಇಡಿ. ಜೊತೆಗೆ ಅರಿಶಿನದ ಕೊಂಬನ್ನು ಇಡ್ತಾ ಇದ್ದೀನಿ. ಅರಿಶಿನದ ಕೊಂಬನ್ನು ಇಡಿ. 1 ಅಥವಾ 2 ಅರಿಶಿನದ ಕೊಂಬನ್ನು ಇಡಿ. ನಾನಿಲ್ಲಿ 1 ಅರಿಶಿನದ ಕೊಂಬನ್ನು ಇಡ್ತಾ ಇದ್ದೀನಿ. ಹಾಗೆಯೇ ದಕ್ಷಿಣೆಯನ್ನು ಸಹ ಇಡಬೇಕು. ದಕ್ಷಿಣೆಯೂ ಕೂಡ ಇಷ್ಟೇ ಇಡಬೇಕು ಅಂತ ಏನಿಲ್ಲ, ನಿಮ್ಮ ಶಕ್ತಿಗೆ ಅನುಸಾರವಾಗಿ 1 ರೂಪಾಯಿಯಿಂದ ಪ್ರಾರಂಭ ಮಾಡಿ ಎಷ್ಟಾದರೂ ಕೂಡ ನೀವು ದಕ್ಷಿಣೆಯನ್ನು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಇಡಬಹುದು. ಅರಿಶಿನ ಕುಂಕುಮವನ್ನು ಇಡಬೇಕು. ಈ ಅರಿಶಿನದಲ್ಲಿ ಗೌರಿ ಮಾತೆ ಇರುತ್ತಾಳಂತೆ, ಹಾಗೆಯೇ ಕುಂಕುಮದಲ್ಲಿ ಲಕ್ಷ್ಮೀ ದೇವಿ ಇರುತ್ತಾಳಂತೆ. ಹಾಗಾಗಿ ಅರಿಶಿನ ಕುಂಕುಮ ಎರಡನ್ನೂ ಕೂಡ ಇಡಬೇಕು. ಅರಿಶಿನ ಕುಂಕುಮದ ಪ್ಯಾಕೆಟನ್ನು ಇಟ್ಟಿದ್ದೀನಿ. ಜೊತೆಗೆ ಹೂಗಳನ್ನು ಸಹ ಇಡ್ಬೋದು. ಎಷ್ಟಾದರೂ ಹೂಗಳನ್ನು, ಯಾವ ಕಲರ್ ಹೂಗಳನ್ನಾದರೂ ಇಡಬಹುದು. ಬ್ಲೌಸ್ ಪೀಸನ್ನು ಇಡ್ತಾ ಇದ್ದೀನಿ. ಬ್ಲೌಸ್ ಪೀಸ್ ಇಲ್ಲ ಅಂದರೆ ಸೀರೆನಾದರೂ ನೀವು ಇಡ್ಬೋದು. ಸೀರೆ ಅಥವಾ ಬ್ಲೌಸ್ ಪೀಸ್ ಯಾವುದಾದ್ರೂ ಸರಿ, ಯಾವುದನ್ನು ನೀವು ಮಡಿಲಕ್ಕಿಗೆ ಇಡಬೇಕು ಅಂತ ತೊಗೊಂಬಂದಿರ್ತೀರೋ ಆ ಹೊಸದಾದ ಬ್ಲೌಸ್ ಪೀಸ್ ಅಥವಾ ಹೊಸದಾದ ಸೀರೆಯನ್ನು ಮಡಿಲಕ್ಕಿ ಒಳಗೆ ಇಡಬೇಕು. ನಂತರ ಹಣ್ಣುಗಳನ್ನು ಇಡಬೇಕು. 3 ಥರ, 5 ಥರ ಎಷ್ಟಿದೆಯೋ ನಿಮ್ಮ ಮನೆಯಲ್ಲಿ ಹಣ್ಣುಗಳನ್ನು ಇಡಿ. ಬಾಳೆಹಣ್ಣನ್ನು ಸಹ ಇಡಬೇಕು. ಹಾಗೆಯೇ ಬಳೆಗಳನ್ನು ಇಡಬೇಕು. ಬಳೆ, ಅರಿಶಿನ, ಕುಂಕುಮ ಇವೆಲ್ಲ ಸೌಭಾಗ್ಯದ ಸಂಕೇತ. ಬಳೆಗಳನ್ನು 1 ಡಜನ್ ಹಸಿರು ಬಳೆಗಳನ್ನು ಇಡಬೇಕು. ಹಾಗೆಯೇ ಬಿಚ್ಚೋಲೆ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ. ಇದು ಅಲಂಕಾರಕ್ಕಾಗಿ ಬಳಸುವಂಥದ್ದು. ಲಕ್ಷ್ಮೀ ದೇವಿಯು ಅಲಂಕಾರ ಪ್ರಿಯೆ ಅಲ್ವಾ, ಹಾಗಾಗಿ ಈ ಅಲಂಕಾರಿಕ ವಸ್ತುಗಳಾದ ಬಿಚ್ಚೋಲೆಯನ್ನು ಸಹ ಇಡಬೇಕು.
ಜೊತೆಗೆ ಒಂದು ತೆಂಗಿನಕಾಯಿಯನ್ನು ಇಡಬೇಕು. ಪೂರ್ಣ ಪ್ರಮಾಣದ ತೆಂಗಿನಕಾಯಿಯನ್ನು ಇಡಬೇಕು, ಅಂದರೆ ಪೂರ್ತಿಯಾಗಿ ನೀರಿರಬೇಕು, ಆ ರೀತಿಯಾದ ಒಂದು ತೆಂಗಿನಕಾಯಿಯನ್ನು ಇಡಿ. ಹಾಗೆಯೇ ಬೆಲ್ಲವನ್ನು ಇಡಬೇಕು, ಒಂದಷ್ಟು ಬೆಲ್ಲವನ್ನು ಇಡಿ. ಕೊಬ್ಬರಿಯನ್ನು ಅರ್ಧ ಬಟ್ಟಲು ಕೊಬ್ಬರಿಯನ್ನು ಇಡಬೇಕು. ಆ ಕೊಬ್ಬರಿಯನ್ನು ಖಾಲಿ ಬಿಡಬಾರ್ದು ಅಂತ ಹೇಳ್ತಾರೆ, ಅಂದರೆ ಬರೀ ಕೊಬ್ಬರಿಯನ್ನು ಇಡಬಾರ್ದು ಅಂತ ಹೇಳ್ತಾರೆ. ಆ ಕೊಬ್ಬರಿ ಅರ್ಧ ಬಟ್ಟಲು ಕೊಬ್ಬರಿಯ ಒಳಗೆ ಪೂರ್ತಿಯಾಗಿ ಕಡಲೆಯನ್ನು ಹಾಕಬೇಕು. ಹುರಿಗಡಲೆಯನ್ನು ಹಾಕಿದ ನಂತರ ಅದರ ಒಳಗೆ ಡ್ರೈ ಫ್ರೂಟ್ಸನ್ನು ಹಾಕಬೇಕು. ಇದೇ ಡ್ರೈ ಫ್ರೂಟ್ಸ್ ಅಂತ ಇಲ್ಲ, ಖರ್ಜೂರ, ಉತ್ತುತ್ತಿ ಹಣ್ಣು, ಒಣ ಖರ್ಜೂರ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಯಾವುದಾಗುತ್ತೋ ನಿಮಗೆ ಆ ಒಂದು ಖರ್ಜೂರವನ್ನು ಆ ಕಡಲೆಯ ಒಳಗೆ ಹಾಕಬೇಕು. ಇದಿಷ್ಟು ಕೂಡ ಮಡಿಲಕ್ಕಿ ಕಟ್ಟುವಂಥ ಸರಿಯಾದ ವಿಧಾನ. ನಮ್ಮ ಮನೆಯ ಪದ್ಧತಿ ಪ್ರಕಾರ ಈ ರೀತಿಯಾಗಿ ಮಡಿಲಕ್ಕಿ ಕಟ್ಟುವಂಥದ್ದು. ಈ ಮಡಿಲಕ್ಕಿಯನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ, ಆ ಕಳಸದ ಪಕ್ಕದಲ್ಲಿ ನೀವು ಅಮ್ಮನವರಿಗೆ ಮಡಿಲಕ್ಕಿಯನ್ನು, ಅಂದರೆ ಹುಡಿ ತುಂಬೋದು ಅಂತ ಹೇಳ್ತಾರೆ, ಮಡಿಲಕ್ಕಿಯನ್ನು ಕಟ್ಟಬೇಕು. ವರಮಹಾಲಕ್ಷ್ಮಿ ಹಬ್ಬ ಆದ ನಂತರ ಈ ಮಡಿಲಕ್ಕಿಯನ್ನು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇದ್ದೇ ಇರ್ತಾರೆ, ಅಂದರೆ ಮನೆಯ ಮಕ್ಕಳಿಗೆ, ಅಂದರೆ ಮನೆಯ ಹೆಣ್ಣು ಮಕ್ಕಳಿಗೆ ಆ ಮಡಿಲಕ್ಕಿಯನ್ನು ಕೊಟ್ಬಿಡಿ ಹಬ್ಬ ಆದ ನಂತರ. ಅದು ಇಲ್ಲ ಅಂದರೆ ಯಾವುದಾದ್ರೂ ಶಕ್ತಿ ದೇವಿಯ ದೇವಸ್ಥಾನ ಅಥವಾ ಹೆಣ್ಣು ದೇವಿಯ ದೇವಸ್ಥಾನ ಇರುತ್ತಲ್ಲ, ಆ ಹೆಣ್ಣು ದೇವಿಗಳ ದೇವಸ್ಥಾನಕ್ಕೆ ಹೋಗಿ ಈ ಮಡಿಲಕ್ಕಿಯನ್ನು ಕೊಡ್ಬೋದು. ಮನೆ ಮಕ್ಕಳಿಗೆ ಅಂದರೆ ಮನೆಯ ಹೆಣ್ಣು ಮಕ್ಕಳಿಗೆ ಕೊಡಬೇಕು, ಇಲ್ಲಾಂದರೆ ಯಾವುದಾದ್ರೂ ಹೆಣ್ಣು ದೇವಸ್ಥಾನಕ್ಕೆ ಹೋಗಿ ಈ ಮಡಿಲಕ್ಕಿಯನ್ನು ನೀವು ಕೊಟ್ಟು ಬರ್ಬೋದು. ಇದಿಷ್ಟು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಮಡಿಲಕ್ಕಿಯನ್ನು ಮಹಾಲಕ್ಷ್ಮಿಗೆ ಇಡುವಂಥ ಒಂದು ಸರಿಯಾದ ವಿಧಾನ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.